Kanakapura to Kedarnath ಪ್ರಯಾಣದಲ್ಲಿ ನಮ್ಮ ಜರ್ನಿ ಸಾಗ್ತಾ ಇದೆ. ಸೋಮವಾರ ಸೋಮವಾರದಲ್ಲಿ ಜ್ಯೋತಿರ್ಲಿಂಗದ ದರ್ಶನ ನಡೀತಾ ಇದೆ. ಔಂಡಾ ನಾಗನಾಥ್, ಔಂಡಾ ಔಂಡಾ ನಾಗನಾಥ್. ರಾತ್ರಿ X V seven hundred ಮೂರು ಜನ ಸ್ಪಾಟ್. ಅಲ್ಲಿ ಗಜಾನನ್ ಮಹಾರಾಜರ ದೇವಸ್ಥಾನ ಅದು. ಗಜಾನನ್ ಮಹಾರಾಜರು ಅಂತ ಹೇಳಿದ್ರೆ ದತ್ತಾವತಾರಿಗಳು. ನೋಡಿ, ಅಲ್ಲಿಂದ ಬಂದು ಆ ಬ್ರಿಡ್ಜಿಂದ ಬಂದು ಹೊಡ್ಕೊಂಡು ಬಂದ್ಬಿಟ್ಟವನ.
ನಾಳೆ ಹೇಳಿದೆ, ಸುಳ್ಳು ಹೇಳಿ ಎಲ್ಲ ಕರ್ಕೊಂಬಂದ್ಬಿಟ್ಟಾರೆ, ಇಪ್ಪತ್ತೈದು ದಿನ ಆಗ್ತದಂತ. ಹಂಗಾದ್ರೆ ನೀನು ಬಸ್ ಎತ್ ಬಂದ್ಬಿಡು ಅಂತ.
ಓಲಿ ಚಿತ್ರಾನ್ನ ಹೆಂಗೈತೆ ಹೇಳಿ ಓಲಿ.
ಸೂಪರ್ ಆಗಿದೆ ಸರ್ ಇದು ಚಿತ್ರಾನ್ನ.
ಹಾ, ಈಗ ಹೊಟ್ಟೆ ತುಂಬತ್ತೀನಿ. Kanakapura to ಕೇದಾರ್ನಾಥಲ್ಲಿ ಯಾತ್ರೆನಲ್ಲಿ ನಮ್ಮ ಮೊದಲನೇ ಕುಕಿಂಗ್ ಇದು. ಆ್ಯಕ್ಚುಲಿ ಮಹಾರಾಷ್ಟ್ರ ಇನ್ನೇನು ಎಂಡಿಂಗ್ ಬಂದಿದ್ದೀವಿ, ಔಂಧಾ ನಾಗನಾಥ್ ಅಂತ ಜ್ಯೋತಿರ್ಲಿಂಗ, ಎಂಟನೇ ಜ್ಯೋತಿರ್ಲಿಂಗಕ್ಕೆ ಇಲ್ಲಿ ಚಿತ್ರಾನ್ನ ಪ್ರಿಪ್ರೇಷನ್ ನಡೀತಾ ಇದೆ. ಚಿತ್ರಾನ್ನ ಪ್ರಿಪ್ರೇಷನ್ನು ಈ ತೊಳಿಲಿಕ್ಕೆ ಆಚೆನೇ ಇಟ್ಕೋಬೇಕು, ಇಲ್ಲೆಲ್ಲಿ ತೊಳಿಯಕ್ಕೆ ಎಲ್ಲಿ ತೊಳಿತೀರಾ? ಇಲ್ಲಿ ಯಾವುದೋ ಒಂದು ರೂಮುಗಳೆಲ್ಲೋ ಕ್ವಾಲಿಟಿ ಇಲ್ಲ, ಇಲ್ಲಿ ಯಾವುದೋ ಒಂದು ಪರವಾಗಿಲ್ಲ ಅಂತ ಬಂದು ಹೊಸ ಬಿಲ್ಡಿಂಗು. ಏನಾದ್ರು ಜನ ಗಲೀಜು ಏನು ಮಾಡೋದು? ಎಂಥ ಯಾ ತಿರುಪತಿ ಯಾತ್ರಿ ನಿವಾಸ ಅಲ್ವಾ ಇದು? ಹ್ಞೂ ಆ್ಯಕ್ಚುಲಿ ಆ್ಯಕ್ಚುಲಿ ರಾತ್ರಿ ಊಟ ಸರಿ ಹೋಗಲಿಲ್ಲ. ಎಷ್ಟಿದೆ ಗೊತ್ತಾ? ಒಂದು ಚಿಕ್ಕ ಮಗು ತಿನ್ಬೋದು ಒಂದಿಷ್ಟುದ್ದ ಬಾಕ್ಸು, ನೂರೈವತ್ತು ರೂಪಾಯಿ ರೈಸು, ಫ್ರೈಡ್ ರೈಸ್ ಥರ, ವೆಜಿಟೇಬಲ್ ರೈಸ್ ಥರ. ಅದಕ್ಕೆ ಸಿಕ್ಕಾಪಟ್ಟೆ ರೇಟು, ಹೊಟ್ಟೆನೂ ತುಂಬಲ್ಲ. ಆಮೇಲೆ ಜೊತೆಗೆ ಅವತ್ತಿಂದ ಈ ನಾರ್ತ್ ಇಂಡಿಯನ್ ಫುಡ್ಡೇ ಜಾಸ್ತಿ ತಿಂತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಇವತ್ತು ನಮ್ಮ ಚಿತ್ರಾನ್ನ, ನಮ್ಮ ಕರ್ನಾಟಕದ ಸೊಬಗದು, ಕರ್ನಾಟಕದ ಒನ್ ಆಫ್ the tasty ಫುಡ್ನ ಮಾಡ್ಕೊತಾ ಇದ್ದೀವಿ ಚಿತ್ರಾನ್ನನ. ಸೊ ಇದು ಫಸ್ಟ್ ಕುಕ್ಕಿಂಗ್ ಇದು. ಇದು ಅಲ್ಲಿಗೆ ನಾಲ್ಕನೇ ದಿನದ ಜರ್ನಿ ನಮ್ಮದು. ಇದು ಎಂಟನೇ ಜ್ಯೋತಿರ್ಲಿಂಗ ಔಂಧಾ ನಾಗನಾಥ್ ಅಂತ ಹೇಳಿ ಒಂದು ಪಾಂಡವರು ಕಟ್ಟಿದ್ದು, ಯುಧಿಷ್ಠಿರ ಕಟ್ಟಿದ್ದು ಅಂತ ನಂಬಲಾಗತ್ತೆ. ಹದಿಮೂರನೇ ಶತಮಾನದಲ್ಲಿ. ವಾಸ್ತುಶಿಲ್ಪ ಬಹಳ ಚೆನ್ನಾಗಿದೆ. ದೇವಸ್ಥಾನ ಔರಂಗಜೇಬ್ ಬಂದು ನಾಶ ಮಾಡಿರ್ತಾನೆ, ಅದನ್ನು ಅಹಲ್ಯಾಬಾಯಿ ಹೋಲ್ಕರ್ ಅವರು ತಿರ್ಗಾ ಮರು ನಿರ್ಮಾಣ ಮಾಡ್ತಾರೆ. ಭಾಳ ಸಖತ್ತಾಗಿದೆ. ಬನ್ನಿ ಕರ್ಕೊಂಡು ಹೋಗ್ತೀನಿ ಆಮೇಲೆ ತಿಂಡಿ ಎಲ್ಲ ತಿಂದಾದ್ಮೇಲೆ. ಈರುಳ್ಳಿ ಇವಾಗ ಕ್ಯಾಪ್ ಆಗ್ತೀಯಾ? ಇದು ಕುದಿ ಬಂತಾ? ಹಾಂ, ಗುರಿ ಕಮ್ಮಿ ಮಾಡೋದು ಬೇಡವಾ? ಸಾಕು, ಒಂದೇನೆ ಆಫ್ ಮಾಡಿ.
ಗುಡ್ ಲೈಫ್ ಹಾಲು ಮೊದಲನೇ ಪ್ಯಾಕೆಟ್ ಓಪನ್ನು ಬೆಂಗಳೂರಿಂದ ತಂದಿದ್ದು. ನೀರು ಸೇರಿಸಲ್ಲ ಅದಕ್ಕೆ? ಹಾಂ, ಅಲ್ಲ ಅದು ಗಟ್ಟಿ ಅಲ್ವಾ ಜಾಸ್ತಿ? ಹರೀಶ್ ಏನು ಮಾಡ್ತಾ ಇದ್ದೀರಿ?
ಸರ್, ಇದು ಸೆಗ್ರಿಗೇಟ್ ಮಾಡ್ತಾ ಇದ್ದೀವಿ.
ಸೆಗ್ರಿಗೇಟ್ ಮಾಡ್ತಾ ಇದ್ದೀರಾ? ಸೆಗ್ರಿಗೇಟ್ ಮಾಡಿ.
ಸರ್, ಸಪ್ರೇಟ್ ಮಾಡ್ತಾ ಇದ್ದೀವಿ.
ಕಾಫಿ ಟ್ರಿಪ್ನ ಮೊದಲನೇ ಕಾಫಿನ ಇದು. ನನಗೆ ಲೈಟ್ ಕಾಫಿ, ಅವ್ರಿಗೆಲ್ಲ ಸ್ಟ್ರಾಂಗ್ ಕಾಫಿ. ಮಾಮನ್ನು ಬರಬಿಡ್ಬೇಕಾಯ್ತು ಕಾಫಿಗೆ. ಇಲ್ಲಿ ಒಗ್ಗರಣೆ ರೆಡಿ ಆಗ್ತಾ ಇದೆ ಚಿತ್ರಾನ್ನ. ಹರೀಶ್ ಹೆಂಗಿದೆ ಹರೀಶ್ ಮೊದಲನೇ ಕಾಫಿ?
ತುಂಬ ಚೆನ್ನಾಗಿದೆ ಸರ್.
ಸುಳ್ಳು ಹೇಳ್ಬೇಡಿ, ಸಕ್ಕರೆ ಕರೆಕ್ಟ್ ಆಗಿದೆಯಾ ನಿಮಗೆ?
ಇಲ್ಲ ಸರ್, ರಿಯಲ್. ಸ್ವಲ್ಪ ಡಬಲ್ ಡಬಲ್
ಇನ್ನ ಏನಂದಿದ
ಅವ್ರಿಗೆ ನಮ್ಗೆ ಅಲ್ಲದೆ ತಿರ್ಗಾ ಒಂದೊಂದು ಸ್ಪೂನ್ ಎಕ್ಸ್ಟ್ರಾ ಹಾಕಿದ್ದೀನಿ.
ಏನಂದಿದ್ದು ಈಗ ಅವರು? ಇನ್ನ ಸಕ್ಕರೆ ಹಾಕಿ ಅಂತನಾ?
ಇಲ್ಲ ಸರ್, ತಳದಲ್ಲಿದೆ, ಕರೆಕ್ಟ್ ಆಗಿದೆ.
ಕರೆಕ್ಟ್. ಈ ಗ್ಲಾಸ್ಗಳನ್ನ ಅಯ್ಯಪ್ಪ ಸ್ವಾಮಿಗೆ ಹೋದ್ವಿ ನೋಡಿ, ಮಾಲೆ ಹಾಕ್ಸ್ಕೊಂಡು ಒಂದ್ ಎರಡು ಮೂರು ತಿಂಗಳಲ್ಲಿ. ಅವಾಗ ಅಯ್ಯಪ್ಪ ಸ್ವಾಮಿ ಗ್ಲಾಸ್ಗಳು ಅಯ್ಯಪ್ಪ ಸ್ವಾಮಿಗೆ ಹೋಯ್ತು ಕರ್ನಾಟಕ ಕನಕಪುರದಿಂದ ಗ್ಲಾಸ್ಗಳು. ಈಗ ಮಹಾರಾಷ್ಟ್ರಗೂ ಬಂತು, ಕೊನೆಗೆ ಡೆಲ್ಲಿ ಕೇದಾರ್ನಾಥ್ ತನಕ ಹೋಗ್ತವೆ ಈ ಗ್ಲಾಸ್ಗಳು. ಹರೀಶ್ ಚೆನ್ನಾಗಿದೆ ಕಾಫಿ?
ಚೆನ್ನಾಗಿದೆ ಸರ್.
ಓಲಿ ಚಿತ್ರಾನ್ನ ಹೆಂಗೈತೆ ಹೇಳಿ ಓಲಿ.
ಸೂಪರ್ ಆಗಿದೆ ಸರ್ ಇದು
ಹಾ, ಈಗ ಹೊಟ್ಟೆ ತುಂಬ ತಿನ್ನಿ. ನಿಮ್ಗಾಯ್ತಾ ಚಿತ್ರಾನ್ನ ಹಿಡಿಸ್ತಾ ಇದೆಯಾ? ಹಾ, ನಮ್ಗೆ ಹರೀಶ್ ಮುಖ್ಯ.
ಇಲ್ಲ ಸರ್, ತುಂಬ ಚೆನ್ನಾಗಿದೆ ನಮ್ಮ ಟೇಸ್ಟು.
ಹಾ ಹ್ಮ್ ನಾಲ್ಕನೇ ದಿನದ ಜರ್ನಿ ಶುರುವಾಗಿದೆ.
ಸರ್ ಐದನೇ ದಿನ
ರಾತ್ರಿನೇ ನಾಗನಾಥ್ಗೆ ಬಂದ್ವಿ. ನಾಗನಾಥ್ಗೆ ಬಂದು ಔಂದ ನಾಗನಾಥ್ಗೆ ಇಲ್ಲಿ ತಿರುಮಲ ರೆಸಿಡೆನ್ಸಿ ಅಂತ ಹೇಳಿ ಬೆಳಗ್ಗೆ ಅಡುಗೆ ಮಾಡ್ಕೊಂಡಿದ್ದಲ್ಲ ಅಲ್ಲೇನೆ. ಅಲ್ಲಿಂದ ಹೊರಟು ದೇವಸ್ಥಾನ ಇಲ್ಲೇ ಕೂಗಳತೆ ದೂರದಲ್ಲಿದೆ, ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ನನ್ನ ಫ್ರೆಂಡು ಒಬ್ಬರು ಭೀಮಾಬಾಯಿ ಅಂತ ಹೇಳಿ, ಭೀಮಾ ಅಂತ ಹೇಳಿ, ಲಾತೂರ್ ಅಂತ, ಇಲ್ಲಿಂದ ಸ್ವಲ್ಪ ದೂರ, ಒಂದು ನನ್ನ ಪ್ರಕಾರ ಒಂದು ಎರಡು ಎರಡೂವರೆ ಕಿಲೋ ಎರಡು ಎರಡೂವರೆ ಗಂಟೆ ಜರ್ನಿ.
ಐದನೇ ದಿನ ಸರ್.
ತುಂಬ ಹಳೆ ಪರಿಚಯ ನನಗೆ. ಅವರು ನಮ್ಮನ್ನು ಪೂಜಾರರಿಗೆ ನಂಬರ್ ಕೊಟ್ಟು ಮಾತಾಡಿಸಿ ಕಳಿಸಿದ್ದಾರೆ ದರ್ಶನ ಮಾಡಿಸ್ಲಿಕ್ಕೆ. ಬನ್ನಿ, ಸಾಧ್ಯವಾದರೆ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಒಳಗಡೆನೂ ಶೂಟ್ ಗೀಟ್ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ರೆ ಶೂಟ್ ಮಾಡ್ತೀನಿ. ಇದು ನಮ್ಮ ನಾಲ್ಕನೇ ದಿನದ ಯಾತ್ರೆ. ಅಲ್ಲಿ ಮುಂದೆ ಬೈಕಲ್ಲಿ ಹೋಗ್ತಾ ಇದ್ದಾರೆ ಅವರು, ನಮ್ಮನ್ನ ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗ್ತಾರೆ ಜ್ಯೋತಿರ್ಲಿಂಗ ದರ್ಶನ ಮಾಡಿಸ್ಲಿಕ್ಕೆ. ದೇವಸ್ಥಾನದ ಪೂಜಾರವ್ರು ಹಿಂದೆ ಕೂತಿರೋದವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ಇವಾಗ ನಾವು ಓಡಾಡ್ತಾ ಇರೋದು ಔಂದ ಅಂತ ಹೇಳಿ, ನಾಗನಾಥ್ ಅಂತ ಹೇಳಿ. यही है मैं मंदिर का मेन एंट्रेंस यही है क्या?
यही एंट्रेंस है।
हाँ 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 हाँ,
ये मेन द्वार है।
यही मेन द्वार है क्या?
हाँ, साढ़े पाँच हजार साल पुराना मंदिर है, पांडवों ने बनाया हुआ है।
युधिष्ठिर ने
हाँ, अपन क्या करेंगे दर्शन।
ಸರ್ವೆ.
ದೇವಸ್ಥಾನದ ಒಳಗಡೆ ಬಂದಿದ್ದೀವಿ. ಸೋಮವಾರ ಸೋಮವಾರದಲ್ಲಿ ಜ್ಯೋತಿರ್ಲಿಂಗದ ದರ್ಶನ ನಡೀತಾ ಇದೆ. ಅನುದ್ ನಾಗನಾಥ್ ಎಸೈನಾ? ಹಾಂ, ಔಂಡಾ ನಾಗನಾಥ್, ಔಂಡಾ ಔಂಡಾ ನಾಗನಾಥ್. ಹಾಂ, ಏ ಆಟ್ ಆಟ್ವಿ ಜ್ಯೋತಿರ್ಲಿಂಗ ಕ್ಯಾ? ಹಾಂ, ಸೊ ಸೋಮವಾರ ಶಿವನ ದರ್ಶನ. ಅವರು ಒಳಗಡೆ ಕರ್ಕೊಂಡೋಗ್ಲಿಕ್ಕೆ ಇಲ್ಲಿ ನಮ್ಮನ್ನ ಬಿಡಿಸಿದ್ದಾರೆ. ತುಂಬ ಜನ ಇದ್ದಾರೆ. ಹಾಗೆ ಇಲ್ಲಿ ಸರ್ದಾರರು ಕೂಡ ತುಂಬ ಜನ ಬರ್ತಾರೆ. ಅಂದರೆ ಸಿಂಗ್ ಕಮ್ಯುನಿಟಿಯವರು. ಅವ್ರಿಗೆ ಗುರು ಸಾಹೇಬ್ ಗ್ರಂಥದಲ್ಲಿ ಕೂಡ ಮೆನ್ಷನ್ ಆಗಿದೆ ದೇವಸ್ಥಾನದ ಬಗ್ಗೆ. ಹಾಗೆ ದೇವಸ್ಥಾನದ ಒಳಗಡೆ ದರ್ಶನ ಆದಮೇಲೆ ಒಂದಷ್ಟು ಒಂದು ಗೈಡನ್ನು ತೊಗೊಂಡು ಒಂದಷ್ಟು ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ಸೊ ಬನ್ನಿ, ಒಳಗಡೆ ರಶ್ ಇದೆ ತುಂಬ. ಆಮೇಲೆ ಇನ್ನೊಂದೇನು ಅಂತ ಹೇಳಿದ್ರೆ, ಇಲ್ಲಿ ಐದಾರು ಜನ ಒಳಗಡೆ ಹೋದರೆ ಐದಾರು ಜನ ಮಾತ್ರ ಅವಕಾಶ ಇರುವಂಥದ್ದು. ಕಿತ್ನಾ ಲೋಕ್ ಜಾ ಸಕ್ತೆ ಅಂದರ್ ಏಕ್ ಬಾರ್ ಮೇ? ಆರು ಜನ ಆರು ಜನ ಹೋದರೆ ಆರು ಜನ ಆಚೆ ಬರ್ಬೇಕು. ಸೊ ಅದಕ್ಕೋಸ್ಕರ ಲೇಟ್ ಆಗುತ್ತೆ. ಇಲ್ಲಿ ಇದನ್ನು ಅಂಡರ್ಗ್ರೌಂಡಲ್ಲಿ ಮಾಡಿರುವಂಥದ್ದು. ಅಂದರೆ ದಾಳಿಕೋರರಿಂದ ಕಾಪಾಡಲಿಕ್ಕೆ ಮಾಡಿರುವಂಥದ್ದು ಅಂತ ಹೇಳಲಾಗತ್ತೆ. ಹಂಗೂ ಔರಂಗಜೇಬ್ ಬಂದು ನಿಮ್ಗೆ ಇಲ್ಲೆಲ್ಲ ತೋರಿಸ್ತೀನಿ, ಎಲ್ಲ ಹೊಡೆದಾಕಿದ್ದಾನೆ, ಅರ್ಧ ದೇವಸ್ಥಾನನೇ ಹೊಡೆದಾಕಿದ್ದ. ಅಹಲ್ಯಾಬಾಯಿ ಹೋಳ್ಕರ್ ಬಂದು ಅದನ್ನು ಮತ್ತೆ ರೆಡಿ ಮಾಡಿಸ್ತಾರೆ. ಕೆ ಕೌನ್ಸಿಲ್ ಈ ಕಡೆ ಈ ಥರ ತುಂಬ ಕಮ್ಮಿ ಈ ಥರ.
विनश्यति नमः पार्वती पते हर हर महादेव।
ಹರ ಹರ ಮಹಾದೇವ್.
माथा लगाओ नीचे, नीचे लगाओ, यहाँ लगाओ, फोरहेड टच।
ಹಣೆ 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 ಇಟ್ಟು ನಮಸ್ಕಾರ ಮಾಡು. ಕೆಳಗಡೆ ಹೋಗಿ ಇನ್ನ ಮುಂದೆ ತನಕ.
हेलो। इदं फलं नागनाथ प्रसाद।
ಮಹಾರಾಷ್ಟ್ರದಲ್ಲಿ ಡೀಸೆಲ್ ರೇಟ್ ಬಂದು ತೊಂಬತ್ತೊಂದು ಎಂಬತ್ತೇಳು ಪೈಸಾ. ನಮಗಿನ್ನ ಒಂದೂವರೆ ರೂಪಾಯಿ ಎರಡು ರೂಪಾಯಿ ಹತ್ತತ್ರ ಜಾಸ್ತಿ ಇದೆ. ಫುಲ್ ಟ್ಯಾಂಕ್ ಮಾಡಿಸ್ತಾ ಇದ್ದೀವಿ. ಇದು ನಾಲ್ಕನೇ ಸಾರಿ ಹಾಕ್ಸ್ತಾ ಇರೋದು ಡೀಸೆಲ್ಲು. ಅದು ಎಲ್ಲಿ ಇನ್ನೇನು ಹಿಂಗೋಲಿ ಹತ್ತತ್ರ ಇದ್ದೀವಿ. ಹಿಂಗೋಲಿ ಹಿಂದೆ ಹಾಕಿಸ್ತಾ ಇರುವಂಥದ್ದು. ಎಲ್ಲ ಮೂವತ್ತಾರು ಮೂವತ್ತೇಳು ಲೀಟ್ರ್ ಇಡಿಸ್ತಾ ಇದೆ. ಹರೀಶ್, ಇನ್ನ ಎಷ್ಟಿತ್ತು ಟ್ಯಾಂಕಲ್ಲಿ ಅದು? ಕಾಲ್ ಬಾಗಿನ ಕೆಳಗಿತ್ತ ರೆಡ್ಗೆ ಬಂದಿತ್ತಾ? ಹೌದಾ, ಹಾಗಾದ್ರೆ ನಲ್ವತ್ತು ಲೀಟ್ರ್ ಇರ್ಬೇಕು ಟ್ಯಾಂಕ್ ಇದು. ನಾನು ಆ್ಯಕ್ಚುಲಿ ಯೂಟ್ಯೂಬ್ ಲೈನಿಗೆ ಬರೋಕ್ಕೆ ಮುಂಚೆ ತುಂಬ ಸ್ನೇಕ್ಸ್ ರೆಸ್ಕ್ಯೂ ಮಾಡಿದ್ದೀನಿ, more than fifteen thousand snake rescue ಮಾಡಿ ತುಂಬ ಕ್ಯಾಂಪ್ಸ್ ಎಲ್ಲ ಮಾಡಿ. ಸೊ ಅವಾಗ ನನಗೆಲ್ಲ ಒಂದಷ್ಟು ಟೀಮ್ಗಳು ಪರಿಚಯ ಅದು ಆಲ್ ಓವರ್ ಇಂಡಿಯಾ ಹಾವನ್ನ ರೆಸ್ಕ್ಯೂ ಮಾಡುವಂಥವ್ರು. ಅದರಲ್ಲಿ ಪರಿಚಯ ಆದಂಥ ಒಂದು ಟೀಮು ಲಾತೂರಲ್ಲಿದೆ, ಭೀಮಾ ಬಾಯ್ ಇದೆ, ರಾಹುಲ್ ಕಾಂಬ್ಳೆ ಅಂತ ಹೇಳಿ ತುಂಬ ಜನ ಇದ್ದಾರೆ. ಅವರು ಔಂಡಾ ನಾಗನಾಥ್ನ ಜರ್ನಿ ಮುಗಿಸ್ಕೊಂಡು ದರ್ಶನ ಮಾಡಿ ನಾವು ಓಂಕಾರೇಶ್ವರಕ್ಕೆ ಹೋಗ್ತಾ ಇದ್ವಿ. ಇಲ್ಲಿ ನಮಗೆ ಹೊಸ ಪರಿಚಯ, ಹೊಸ ಪರಿಚಯ ಅಂದ್ರೆ ನನ್ನ ಹಳೆ ಸ್ನೇಹಿತರ ಮುಖಾಂತರ ಪರಿಚಯ ಆದ್ರು. ಅವರೇ ಕಾಲ್ ಮಾಡಿ ಹಿಂಗೋಲಿಗೆ ಬರ್ತಾ ಇದ್ರಂತೆ, ಆನ್ the way ಬರಬೇಕು, ನಮ್ಮನ್ನ ಮಾತಾಡಿಸ್ಬೇಕು, ಚೂರು ಏನಾದರೂ ಒಂದು ಚೂರು ಊಟ ತಿಂಡಿ ಮಾಡ್ಕೊಂಡು ಹೋಗಿ ನಮ್ಮ ಜೊತೆ ಅಂತ ಹೇಳಿ ಮಾತಾಡಿಸಿ. ಸರ್ಪಮಿತ್ರ ವಿಜಯರಾಜ್ ವಿಜಯರಾಜ್ ಪಾಟೀಲ್ ವಿಜಯರಾಜ್ ಪಾಟೀಲ್ ಅಂತ ಹೇಳಿ. Thank you so much. Tondgaon, Washim, Pattur. Kanakapura to Kedarnath ಪ್ರಯಾಣದಲ್ಲಿ ನಮ್ಮ ಜರ್ನಿ ಸಾಗ್ತಾ ಇದೆ ಮಹಾರಾಷ್ಟ್ರದ ಶೆಗ್ಗಾಂವ್ ಕಡೆಗೆ. ಶೇಗಾಂವ್ ಶೆಗ್ಗಾಂವ್ ಶೇಗಾಂವ್ ಕನ್ಫ್ಯೂಷನ್, ಅದು ಪ್ರೊನೌನ್ಸಿಯೇಷನ್ ಕನ್ಫ್ಯೂಷನ್. ಅಲ್ಲಿ ಗಜಾನನ್ ಮಹಾರಾಜರ ದೇವಸ್ಥಾನ ಅದು. ಗಜಾನನ್ ಮಹಾರಾಜರು ಅಂತ ಹೇಳಿದ್ರೆ ದತ್ತಾವತಾರಿಗಳು. ನಾವೇನು ಈ ಸಾಯಿಬಾಬಾ ಅಂದ್ರೆ ಸಾಯಿಬಾಬಾ, ಗುಲ್ಬರ್ಗ ಮತ್ತೆ ಗುಲ್ಬರ್ಗ ನರಸಿಂಹಾಡಿ ನರಸಿಂಹ ಸರಸ್ವತಿಗಳು, ಹಾಗೆ ಅಕ್ಕಲಕೋಟೆ ಮಹಾರಾಜರು, ಸ್ವಾಮಿ ಸಮರ್ಥರು, ಸಮರ್ಥ ರಾಮದಾಸರು, ಆ ಥರ ಇವರು ಗಜಾನನ್ ಮಹಾರಾಜರು ಕೂಡ ದತ್ತಾವತಾರಿಗಳು. ಬಹಳ ದಿವಸದಿಂದ ಅನ್ಕೊಂತಾ ಇದ್ದೆ ಅವರ ದರ್ಶನ ಮಾಡಬೇಕು ಅಂತ ಹೇಳಿ. ಸೊ Kanakapura to Kedarnath ಯಾತ್ರೆನಲ್ಲಿ ಅವ್ರ ದರ್ಶನ ಕೂಡ ಆಗ್ತಾ ಇದೆ. ಇವತ್ತು ಸಂಜೆ ಆಗ್ಬೋದು ಮೋಸ್ಟ್ ಪ್ರಾಬ್ಲಿ ದರ್ಶನ. ಹಿಂಗೋಲಿನಲ್ಲಿ ಎಲ್ಲಾರನ್ನು ಮಾತಾಡಿಸಿ ಎಲ್ಲರ ಭೇಟಿನೂ ಆಯಿತು. ಹಿಂಗೋಲಿನಲ್ಲಿ ಭೇಟಿ ಎಲ್ಲ ಮುಗಿಸಿ ಈಗ ನಮ್ಮ ಪ್ರಯಾಣ ಶೆಗ್ಗಾಂವ್ ಕಡೆಗೆ ಹೋಗ್ತಾ ಇದೆ. ಶೆಗ್ಗಾಂವಲ್ಲಿ ಬನ್ನಿ, ಅಲ್ಲೊಂದೆಲ್ಲ ದೇವಸ್ಥಾನಗಳನ್ನ ತೋರಿಸ್ತೀನಿ. ಇದು ನಮ್ಮ Kanakapura to Kedarnath ಯಾತ್ರೆಯ ನಾಲ್ಕನೇ ದಿನ. ಬಹಳ ಅದ್ದೂರಿಯಾಗಿ ಸಾಗ್ತಾ ಇದೆ. ಫಸ್ಟ್ ಟೈಮ್ ಇವತ್ತು ಅಡುಗೆ ಮಾಡ್ಕೊಂಡಿದ್ದು, ಚಿತ್ರಾನ್ನ ಮಾಡ್ಕೊಂಡಿದ್ದು. ಸಂಜೆಗೆ ಒಂದೊಳ್ಳೆ ಅಡುಗೆ ಮಾಡ್ಕೊಳ್ಬೇಕು ಅಂತ ಹೇಳಿ, ಅನ್ನ ಸಾಂಬಾರು ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದೀವಿ. ನೋಡೋಣ ಇನ್ನು ನೆಕ್ಸ್ಟ್ ಪ್ರೊಸೀಡಿಂಗ್ಸು ಎಲ್ಲೆಲ್ಲಿ ರೀಚ್ ಆಗ್ತೀವಿ, ಎಷ್ಟೊತ್ತು ರೀಚ್ ಆಗ್ತೀವಿ, ಪ್ರತಿಯೊಂದು ತೋರಿಸ್ತಾ ಹೋಗ್ತೀನಿ. ಬನ್ನಿ ನನ್ನ ಜೊತೆ ಜಾಯ್ನ್ ಆಗಿ. ಸ್ವೀಟ್ ಟೋಲ್
ಏನು ಮಾಡ್ತೇವೆ ಗತ್ಗೆಟ್ ನನ್ನ ಮಕ್ಕಳು.
ಏನು ಮಾಮ?
ಅಲ್ಲ ಅಲ್ಲ, ನಮ್ಮ ಏರಿಯಾದಲ್ಲಿ ಅಷ್ಟು ನೈಸ್ ರೋಡ್ ಮಾಡಿ ಅಷ್ಟು ಅಮೌಂಟ್ ಇಲ್ಲ.
ಹಾಂ ಹಾಂ
ಇಲ್ಲಿ ನೋಡಿ, ಇಂಥ ಕಿತ್ತೋಗಿರೋ ರೋಡ್ಗೆ ಟೂ ಫಿಫ್ಟಿ.
ಹೈದ್ರಾಬಾದ್ ಹಿಂಗೋಲಿಯಿಂದ ಶೆಗ್ಗಾಂವ್ ಶೆಗ್ಗಾಂವ್ ನಮ್ಗೆ ಏಳು ಗಂಟೆಗೆ ತೋರಿಸ್ತಾ ಇದೆ ಅರೈವಲ್.
ಕಾರ್ಡ್ ಎತ್ಕೊಳ್ಳಿ ಹಂಗೆ ಹರೀಶ್. ಇಲ್ಲ ಇಲ್ಲ ಕ್ಯಾಮ್ರಾ ಇರೋದು.
ಕೆಳಗಡೆ ಕೆಳಗಡೆ ಕೆಳಗಡೆ.
ಎಷ್ಟು ಜಾ ಎಷ್ಟು ಜಾಗ ನೋಡಿದ್ವಿ ಮಾಮ, ಲೆಕ್ಕ ಹೇಳಿ ಮಾಮ, ಇವಾಗ ಎಷ್ಟು ಜಾಗ ನೋಡಿದೀವಿ ಒಂದೊಂದೇ ಪ್ಲೇಸು?
ಸರ್ ಹೆಸರೆಲ್ಲ ಗೊತ್ತಿಲ್ಲ.
ಹೆಸರು ಗೊತ್ತಿಲ್ವಾ?
ಫಸ್ಟು ಸಾಯಿಬಾಬಾ ಟೆಂಪಲ್ಲು, ಆಮೇಲೆ ಭವಾನಿ, ಭವಾನಿ ಅಲ್ವಾ ಸೆಕೆಂಡು, ತುಳಜಾ ಭವಾನಿ, ಅಕ್ಕಲಕೋಟ.
ಸಾಯಿಬಾಬಾ ಟೆಂಪಲ್ ದಾರಿ ಮಧ್ಯೆ ಸಿಕ್ಕಿದ್ದು. ಹಾಂ, ಫಸ್ಟು ಅಕ್ಕಲ್ಕೋಟ, ಅಕ್ಕಲ್ಕೋಟ ಸ್ವಾಮಿ ಸಮರ್ಥ.
ಅವು ಅವರು ಯಜಮಾನ್ರ ತಲೆ ಮೇಲೆ.
ಆ.
ಹಾಂ, ಆಮೇಲೆ ಭವಾನಿದು,
ಆಮೇಲೆ ತುಳಜಾ ಭವಾನಿ ತಾಯಿ, ಆಮೇಲೆ
ಹಾಂ ತುಳಜಾ ಭವಾನಿ ತಾಯಿ. ಆಮೇಲೆ ಅವರು ಬರ್ಲಿನಾಗ ವೈದ್ಯನಾಥೇಶ್ವರ, ವೈದ್ಯನಾಥೇಶ್ವರ ಜ್ಯೋತಿರ್ಲಿಂಗ.
ಪರ್ಲಿ ವೈದ್ಯನಾಥ ಜ್ಯೋತಿರ್ಲಿಂಗ, ಜ್ಯೋತಿರ್ಲಿಂಗ. ಆಮೇಲೆ
ಆಮೇಲೆ ಇಲ್ಲಿ ಬಂದು
ಇದು ಔಂಡಾ ನಾಗನಾಥ್, ಔಂಡಾ ನಾಗನಾಥ್, ನಾಗೇಶ್ವರ ಇಲ್ಲ ನಾಗನಾಥ್, ಮೈನ್ ಮೈನು.
ಔಂಡ ಔಂಡ ನಾಗನಾಥೇಶ್ವರ, ನಾಗೇಶ್ವರ, ನಾಗನಾಥ, ಹಾಂ ಎಲ್ಲ ಅವರೇ. ಹ್ಞೂ ಆಮೇಲೆ ಇನ್ನೂ ಎಷ್ಟು ದಿನ ಆಗುತ್ತೆ ಅಂದ್ರೆ, ನಾನು ಎತ್ಕೊಂಡು ಇನ್ನೂ ಒಂದು ಏನಮ್ಮ ಇವಾಗ ಐದು ದಿನ ಆಗಿದೆ, ಇನ್ನೂ ಒಂದು ಹತ್ತು ಹದಿನೈದು ದಿನ, ಇವಾಗ ಇಪ್ಪತ್ತು ಇಪ್ಪತ್ತೈದು ದಿನ ಹೇಳ್ತಾ ಇದ್ದಾರೆ ಅಂತ ನಾನಂದ.
ಹಾಂ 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 ಹಾಂ
ಆಮೇಲೆ ನಾನು ಇದ್ಕೊಂಡು ನಾಳೆ ಹೇಳ್ದೆ, ಸುಳ್ಳು ಕರ್ಕೊಂಬಂದ್ಬಿಟ್ಟವ್ರೆ ಇಪ್ಪತ್ತೈದು ದಿನ ಆಗ್ತದೆ ಅಂತ, ಹಂಗಾದ್ರೆ ನೀನು ಬಸ್ ಎತ್ತು ಬಂದ್ಬಿಡು ಅಂದ್ರು.
ಹಾಂ ಬಸ್ ನೋಡು.
ಬಸ್ ಹತ್ಕೊಂಡ್ ಬಂದ್ಬಿಡು ಅಂದ್ರೆ ಬರೋಕೆ ಐದು ದಿನ ಆಗ್ತದೆ ಪರವಾಗಿಲ್ಲ ಅಂದೆ.
ಹಾಂ
ಹೋಗಕ್ಕೆ ಐದು ದಿನ ಆಗೈತಾ, ಬರೋಕೆ ಐದಾರು ದಿನ ಹೋದ್ಲು.
ಹಾಂ ಬಸ್ಸಲ್ಲಿ ಬೇರೆ ಇನ್ನೂ ಲೇಟ್ ಆಗ್ಬಿಡ್ತದಲ್ಲ.
ಹೇಳ್ದೆ ಕಾರಲ್ಲಿ ಬರೋಕೆ ನಾವು ಇಷ್ಟು ದೂರಕ್ಕೆ ಅದೇ ಐದು ದಿನಕ್ಕೆ ಬಂದಿದ್ದೀವಿ, ನಾನು ಬಸ್ ಹತ್ತಿರ ಎಷ್ಟು ದಿನ ಆಗ್ತದೆ ಅಂದ.
ಹಾಂ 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 ಮುಗಿಸ್ಕೊಂಬಂದ್ಬಿಡು ಅಂತ.
ಹೋಗ್ಲಿ ಬಿಡಪ್ಪ ಅಂದ.
ನಾವು ಆಲ್ಮೋಸ್ಟ್ ನಾಲ್ಕು ದಿನದಲ್ಲಿ ಹತ್ತತ್ರ ಒಂದು ಪ್ಲೇಸಸ್ ಎಲ್ಲ ನೋಡಿ, ಎಕ್ಸ್ಪ್ಲೋರ್ ಮಾಡಿ, ವಿಡಿಯೋಸ್ ಮಾಡಿ, ಆರಾಮಾಗಿ ಜರ್ನಿ ಮಾಡ್ತಾ ಇರೋದು. ಬೆಳಗ್ಗೆ ಹೊರಡೋ ಅಷ್ಟೊತ್ತಿಗೆ ಒಂದು ಒಂಬತ್ತು ಹತ್ತು ಗಂಟೆ ಆಗ್ತಾ ಇದೆ. ರಾತ್ರಿ ಒಂದು ಎಂಟು ಒಂಬತ್ತು ಗಂಟೆಗೆ stop. Almost twelve hours journey ಮಾಡ್ತೀವಿ. ಅದರಲ್ಲಿ ಊಟ, ತಿಂಡಿ, ಕಾಫಿ, ಮಧ್ಯಂತರ ಬ್ರೇಕ್ಗಳು ಇರುತ್ತೆ. ಜೊತೆಗೆ ಪ್ಲೇಸಸ್ ನೋಡ್ಕೊಂಡು ಬರ್ತಾ ಇರೋದ್ರಿಂದ ಐದು ದಿನದಲ್ಲಿ ಅಲ್ಲ ಸಾರಿ ನಾಲ್ಕು ದಿನದಲ್ಲಿ ಸುಮಾರು ಸಾವಿರದ ಇನ್ನೂರೈವತ್ತು ಸಾವಿರದ ಮುನ್ನೂರು ಕಿಲೋಮೀಟ್ರ್ ಹತ್ತತ್ರ ಬಂದಿದ್ದೀವಿ. ಡೀಸೆಲು ಅಷ್ಟೇ, ಡೀಸೆಲ್ಲು ನನ್ನ ಪ್ರಕಾರ ಒಂದು ನೂರ ಹತ್ತು ಲೀಟ್ರ್ ಖರ್ಚಾಗಿರ್ಬೋದು ಇಲ್ಲಿವರೆಗೂ. ನೂರ ಹತ್ತು ಲೀಟ್ರು. ಟೋಲ್ಗೇನು ಅಷ್ಟು ಖರ್ಚಾಗಿಲ್ಲ, ಯಾಕಂದ್ರೆ ನಾವು ಬಂದಿರೋದೆಲ್ಲ ಒಳೊಳಗಡೆ ರೋಡಲ್ವಾ. ಇವಾಗೆ ಹೈವೇ ಸಿಕ್ಕಿರೋದು ಎರಡು ಟೋಲ್ ಕಟ್ ಆಯ್ತು ಆಲ್ರೆಡಿ, ಒಂದು ನೂರಿಪ್ಪತ್ತೈದು, ಒಂದು ನೂರೈದು.
ಕೈ ತೋರ್ಸು ಆ ಕಡೆ ಮೇಲೆ.
ಸೊ ಅಲ್ಲಿವರೆಗೂ ನಿನ್ನೆವರೆಗೂ ನಾನು ಇವತ್ತು ನೂರಿಪ್ಪತ್ತೈದು ರೂಪಾಯಿ ಕಟ್ಟಾಗೋವರೆಗೂ ಇವತ್ತಿಂದು ಹೆಚ್ಚು ಕಮ್ಮಿ ಸಾವಿರದ ಸಾವಿರ ರೂಪಾಯಿ ರೆಡಿ ರೀಚಾರ್ಜ್ ಮಾಡಿದೆ. ಒಂದು ಏಳ್ನೂರು ಎಂಟುನೂರು ರೂಪಾಯಿ ಟೋಲ್ ಕಟ್ಟಾಗಿತ್ತು. ಹಾಂ, ಏಳ್ನೂರು ಎಂಟುನೂರು ರೂಪಾಯಿ ಟೋಲ್ ಕಟ್ಟಾಗಿತ್ತು. ಒಟ್ಟು ಟೋಟ್ಲು ಡೀಸೆಲ್ಲು ಟೋಲು ಪ್ರತಿಯೊಂದು ಲಾಸ್ಟಲ್ಲಿ ಹೇಳ್ತಾ ಹೋಗ್ತೀನಿ. ಬನ್ನಿ ನಮ್ಮ ಜರ್ನಿ ಮುಂದುವರ್ಸೋಣ. ಇಲ್ಲಿ ಮಹಾರಾಷ್ಟ್ರದಲ್ಲಿ ಹಿಂಗೋಲಿಯಿಂದ ಶೆಗ್ಗಾಂವ್ ಕಡೆ ಹೋಗ್ಬೇಕಾದ್ರೆ ಒಬ್ಬ ಬ್ರಿಡ್ಜ್ನೇ ಹೊಡ್ಕೊಂಬಂದು ಬಿದ್ದವನ ಯಾರು ಏನು ಅಂತ ಗೊತ್ತಿಲ್ಲ, ಯಾವ ಗಾಡಿ ಅಂತನೂ ಗೊತ್ತಿಲ್ಲ. ನೋಡೋಣ ರೀ.
ಅಲ್ಲೆಲ್ಲ ಹೆಂಗೆ ಹೋದ್ರು ಇವರು? ಓಹೋ ಹೋ ಹೋ, ಕಾರು ಕಾರು ಹೆಂಗೆ ಹೇಳ್ದ ಅವನು? ಆ ಕೋಲುಗಳೆಲ್ಲ ಹೊಡ್ಕೊಂಡು. ಕೌನ್ಸಾ ಗಾಡಿ है वो? एक्सयूवी कब हुआ है? कब हुआ था? कल रात। कितने लोग? चार में तीन. X U V seven hundred ಅಂತ ನೋಡಿ, ನಾಲ್ಕು ಜನ ಇದ್ರಂತೆ, ಮೂರು ಜನ ಹೊಟ್ಟೋಗವ್ರೆ. ನೋಡಿ ಕಂಬಿ ಅಲ್ಲಿಂದ ಇದೆ, ಅಲ್ಲಿಂದ ಬಂದು ಹೊಡೆದಿರೋದೆಲ್ಲ ಕಂಬಿ ಎಲ್ಲ ಕಿತ್ತು ಒದ್ರೋಗೈತೆ ಹಂಗೇನೆ ದಬಾಕೊಂಡು. X U V seven hundred ನೋಡಿ, ಅಲ್ಲಿಂದ ಬಂದು ಆ ಬ್ರಿಡ್ಜಿಂದ ಬಂದು ಹೊಡ್ಕೊಂಡು ಬಂದ್ಬಿಟ್ಟವನ. यही गांव का गाड़ी है क्या?
ये गाँव का गाड़ी है ना, ये बालापुर करके।
कौन सा गांव है? बालापुर का।
हाँ,
अच्छा, कल रात में हुआ है.
रात में हुआ।
ನೋಡಿ ಪಾಪ ಅವರ ಮೂರು ಜನದ್ದು ಮಣ್ಣಾಗಿದೆ, ಇವತ್ತೆಲ್ಲ ಸುಟ್ಟಿದ್ದಾರೆ ಮೂರು ಜನನು. ಅಯ್ಯ ಪಾಪ.
जाओ आओ
ನೋಡಿ, ಇದು ಪೈಪುಗಳೆಲ್ಲ ಹಾಕಿ ಇವಾಗ ಒಂದು ತಿಂಗಳಾಗಿದೆಯಂತೆ. ಆ ಪೈಪ್ ಕ್ವಾಲಿಟಿ, ಆ ಪೈಪ್ ಮಾಡಿರೋ ಕೆಲಸ, ಆ ಪೈಪ್ ಇವತ್ತು ಸ್ಟ್ರಾಂಗ್ ಆಗಿದ್ದಿದ್ರೆ ಇವತ್ತೊಂದು ಮೂರು ಜೀವ ಉಳ್ಕೊಳ್ಳೋದು.
बच जाते थे।
ನೋಡಿ, ಅಲ್ಲಿಂದ ಹೊಡೆದಿರೋ ಫೋರ್ಸ್ಗೆ ಕಂಬಿ ಎಲ್ಲ ಕಿತ್ಕೊಂಡು ಈ ಮಣ್ಣು ಗುಡ್ಡೆಗೆ ಬಡಿದು ಆಮೇಲೆ ಉಳ್ಕೊಂಡು ಹೋಗಿ ಅಲ್ಲಿ ಬಿದ್ದಿರುವಂಥದ್ದು. ನೋಡಿ, ನಾವು ಹಿಂಗೋಲಿಯಿಂದ ಶೆಗ್ಗಾಂವ್ ಕಡೆ ಹೋಗ್ತಾ ಇದ್ವಿ. ಇಲ್ಲೊಂದು ಆಕ್ಸಿಡೆಂಟ್ ಆಗಿದೆ, ನಿನ್ನೆ ಆಗಿರೋದು ರಾತ್ರಿ. X U V seven hundred, ಮೂರು ಜನ ಸ್ಪಾಟ್. ತುಂಬ ಆಗತ್ತಂತೆ ಪಾಪ. ನೋಡಿ, ಆ ಊರಿನಲ್ಲಿ ಭಾಳ ಒಳ್ಳೆ ಕೆಲಸ ಮಾಡಿಕೊಡೋರಂತೆ, ಎಲ್ಲರಿಗೂ ಭಾಳ ಅನುಕೂಲ ಮಾಡಿಕೊಡೋರಂತೆ. ಸೊ ಅವರು ಇವತ್ತು ಊರು ಊರನ್ನೇ ಬಂದು ಅಂತ ಹೇಳ್ತಾರೆ. ಊರು ಊರೇ ಬಂದ್ ಮಾಡ್ಕೊಂಡು ಅವ್ರ ಮಣ್ಣುಗಳನ್ನ ಮುಗಿಸಿದ್ದಾರೆ ಮೂರು ಜನದನ್ನು. ಭಾಳ ದುಃಖದ ಸಂಗತಿ. ಅದಾಗಿರೋದು ನೋಡಿದ್ರೆ ಭಯಂಕರವಾಗಿದೆ. ನಮ್ಮ ಕನಕಪುರ ಇಂದ ಕೇದಾರನಾಥ್ ಯಾತ್ರೆಯಲ್ಲಿ ನಾವು ಈಗ ನಾಲ್ಕನೇ ದಿನ ಆಗಿದೆ, ಒಂದು ಏಳುವರೆ ಆಗಿದೆ. ಶೆಗ್ಗಾಂವ್ ಅಂತ ಹೇಳಿ ದತ್ತಾವತಾರಿಗಳಾದಂಥ ಗಜಾನನ್ ಮಹಾರಾಜರ ದರ್ಶನಕ್ಕೆ ಬಂದಿದ್ದೀವಿ. ಇದು ಮುಗಿಸಿ ಇಲ್ಲೇ ಸ್ಟೇ ಆಗೋದೇನೋ ಗೊತ್ತಿಲ್ಲ. ಬನ್ನಿ ಫಸ್ಟ್ ಹೋಗಿ ದರ್ಶನ ಮಾಡೋಣ. ನೋಡಿ, ಇವರೇ ಗಜಾನನ್ ಮಹಾರಾಜ್ ಅಂತ ಹೇಳಿ. ಓ, ಮೈನ್ ರೋಡ್ ತುಂಬ ದೊಡ್ಡದಾಗಿದೆ. ನಾವು ಆ್ಯಕ್ಚುಲಿ ಹಿಂದೆಯಿಂದ ಬಂದಿದ್ದು. ಮೈನ್ ರೋಡ್ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ.
ಇದು ಚೌಕ್, ಇದು ಇದು ದೇವಸ್ಥಾನದ ಎಂಟ್ರೆನ್ಸ್. ಇದು ನೋ ಪಾರ್ಕಿಂಗ್ ಝೋನ್. ಇಷ್ಟು ದೊಡ್ಡದು, ಅಯ್ಯೋ ಅಯ್ಯೋ, ಒಳಗಡೆ ಎಂಟ್ರಿಗೆ ಇಷ್ಟೊಂದು ದೊಡ್ಡದಾಗಿ ಬರ್ಬೇಕಲ್ಲೇ ನೋಡಿ. ಚಪ್ಪಲ್ ಸ್ಟ್ಯಾಂಡೇ ಇಷ್ಟು ದೊಡ್ಡದಾಗಿ ಮಾಡೋರಾದ್ರೆ ಜನ ಇನ್ನಷ್ಟಿರಲ್ಲ. ಹಾಂ, ಎ ಒನ್ ಎ ಒನ್. ಇಲ್ಲಿ ನನಗೆ ಮೈನ್ ಅಂತ ಹೇಳಿದ್ರೆ ನೀಟ್ನೆಸ್ ನೋಡಿ. ಎಲ್ಲ ಒಂದು ನೂರಾರು ಜನ ಹಿಂಗೆ ಪೊರ್ಕೆ ಇಟ್ಕೊಂಡು ಅಲ್ಲಲ್ಲೇ ಒಂದು ಕಸ ಬೀಳೋಂಗಿಲ್ಲ, ಅಲ್ಲಲ್ಲೇ ನೀಟ್ ಮಾಡ್ಕೊತಾ ಇರ್ತಾರೆ. ಸುಮ್ಮನೆ ನೋಡ್ತೀನಿ ಹೆಂಗೆ ಮಾಡ್ತೀರಾ. ಮಾಡಿ, ಸೈಡಿಗೆ ಮಾಡಿ ಸುಮ್ಮನೆ. ಹಾಂ ನೋಡಿ, ಅವ್ನು ಮಾಡ್ತಾನೆ ನೋಡಿ.